ಸ್ನೇಹಿತರೆ ನಮಸ್ಕಾರ. ನಾನು ನಿಮಗೊಂದು ಡಿ ಗ್ರೂಪ್ ನೌಕರರ ಬಗ್ಗೆ ಒಂದು ಸುದ್ದಿ ಮಾಹಿತಿ ಕೊಡ್ತಾ ಇದ್ದೀನಿ. ಏನು ಅಂತಂದರೆ ನೋಡಿ, ಇಡೀ ರಾಜ್ಯದಲ್ಲಿ ಸರ್ಕಾರಿ ಕಚೇರಿಗಳಲ್ಲಿ ಡಿ ಗ್ರೂಪ್ ಗುತ್ತಿಗೆದಾರಗಳನ್ನ ಮಾಡ್ಕೋತಾರೆ. ಯಾರೆಲ್ಲ ಸಾಫ್ಟ್ವೇರ್ಗಳು ಕಂಪ್ನಿಲಿ ಕೆಲಸ ಮಾಡ್ತಾರೆ ಮತ್ತು ಕೆಲವೊಂದು ಸಾಫ್ಟ್ವೇರ್ ಸೊಲ್ಯೂಷನ್ ಅಂತ ಹಾಕೊಂಡು ಆ ವೆಬ್ಸೈಟ್ಗಳು ಕ್ರಿಯೇಟ್ ಮಾಡಿಕೊಂಡು ಅದನ್ನು ಸರ್ಕಾರಕ್ಕೆ ತೋರಿಸಿ, ಜೊತೆಗೆ ಏನು ಆ ಸರ್ಕಾರಕ್ಕೆ ತೋರಿಸಿ ಆ ಒಂದು ಜಾಬ್ಗಳನ್ನ, ಡಿ ಗ್ರೂಪ್ ಜಾಬ್ಗಳನ್ನ ಅವರ ಒಂದು ಬೇಸ್ ಮೇಲೆ ಟೆಂಡ್ರ್ ಮೇಲೆ ತೊಗೊಂಡು, ಸರ್ಕಾರದ ಟೆಂಡ್ರ್ ಮೇಲೆ ತೊಗೊಂಡು ಇವರು ಅದನ್ನು ಹ್ಯಾಂಡ್ ಓವರ್ ಮಾಡಿಕೊಂಡು ಅದನ್ನು ಆ ಒಂದು ಡಿ ಗ್ರೂಪ್ ನೌಕರನ್ನ ಎಲ್ಲ ಕಡೆ ಸರ್ಕಾರಿ ಕಚೇರಿಗಳಿಗೆ ಕಳಿಸುವಂಥ ಕೆಲಸಗಳು ಮಾಡ್ತಾರೆ. ಅದರಲ್ಲಿ ಆಬ್ಜೆಕ್ಟ್ ಟೆಕ್ನಾಲಜಿ ಅಂತ ಒಂದು ಸೊಲ್ಯೂಷನ್ ಬೋರ್ಡ್ ಕೂಡ ಇದೆ ಇಂಡಿಯಾದಲ್ಲಿ, ಅವ್ರು ಹಾಕೊಂಡಿರುವಂಥದ್ದು. ಅಲ್ಲೋಗಿ ನಾನು ಚೆಕ್ ಮಾಡ್ತೀನಿ, ಈ ಫೋನ್ ನಂಬರ್ ಕೂಡ ಯಾರಿಗೂ ಸಿಗಲ್ಲ, ಅವ್ರು ಹಾಕಿರೋಂಥ ಫೋನ್ ನಂಬರ್ ಕೂಡ ರೀಚ್ ಆಗಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕೆಲವೊಂದು ಸರ್ಕಾರಿ ಕಾಲೇಜ್ಗಳಲ್ಲಿ, ಸರ್ಕಾರಿ ಪ್ರೈವೇಟ್ ಸಂಸ್ಥೆಗಳಲ್ಲಿ, ಸರ್ಕಾರಿ ಸಂಸ್ಥೆಗಳಲ್ಲಿ ಈ ಒಂದು ಪ್ರೈವೇಟ್ ಸಂಸ್ಥೆ ಎಷ್ಟೋ 3-3 ತಿಂಗಳಾದರೂ 6-6 ತಿಂಗಳಾದರೂ ಸಂಬಳಗಳು ಕೊಡಲ್ಲ ಡಿ ಗ್ರೂಪ್ನವ್ರಿಗೆ. ಸಂಬಳ ಎಷ್ಟು ಗೊತ್ತಾ? 11,000 ಚಿಲ್ಲರೆ. ಹಾಗಾಗಿ ಪ್ರತಿ ತಿಂಗಳು ಕೂಡ ಇವ್ರಿಗೆ ಡಿ ಗ್ರೂಪ್ ನೌಕರರಿಗೆ ಸರ್ಕಾರ ಮತ್ತು ಒಂದು ನ್ಯಾಯಾಲಯ ನಿಗದಿ ಮಾಡಿರುವಂಥದ್ದು 19,000 ಕೊಡಬೇಕು ಅಂತ ಡಿ ಗ್ರೂಪ್ಗಿದೆ ಸರ್ಕಾರ ಸಂಬಳ ಅಂತ. ಅಂದರೆ ಪ್ರೈವೇಟಲ್ಲಿದ್ದರೂ ಅಷ್ಟೇ, ಸರ್ಕಾರಿ ಕಚೇರಿಗಳಲ್ಲಿದ್ದರೂ ಅಷ್ಟೇ, ಡಿ ಗ್ರೂಪ್ ನೌಕರಿಗೆ ಕೊಡಬೇಕಾದಂಥ 19,000 ರೂಪಾಯಿ ಸಂಬಳ ಕೊಡಬೇಕು. ಆದರೆ ಕಾನೂನು ಪ್ರಕಾರವಾಗಿ ಇಲ್ಲಿ ಕೊಡ್ತಾ ಇರೋಂಥದ್ದು ಕೇವಲ 11,000 ಚಿಲ್ಲರೆ, 12,000 ಒಳಗಡೆ ಬರುತ್ತೆ ಅಷ್ಟೇ. ಹಾಗಾಗಿ ತಾವೇನು ನೋಡ್ತಾ ಇದ್ದೀರಾ, ಇದು ಕೇವಲ ಒಂದು ಕಾಲೇಜಿನ ಅಥವಾ ಒಂದು ತಾಲೂಕಿನ ಅಥವಾ ಒಂದು ಜಿಲ್ಲೆಯ ಸಮಸ್ಯೆ ಅಲ್ಲ. ಈ ಥರ ಬೇರೆ ಬೇರೆ ಡಿ ಗ್ರೂಪ್ ನೌಕರನ್ನ ಸಪ್ಲೈ ಮಾಡುವಂಥ ಔಟ್ ಬೇಸ್ ಮೇಲೆ ಏನು ಔಟ್ ಬೇಸ್ ಏನಿದೆ, ಒಂದು ಸರ್ಕಾರಿ ಸಂಬಳ ನಿಗದಿ ಮಾಡುವಂಥದ್ದು, ಇದನ್ನೆಲ್ಲ ಕೂಡ ಅಲ್ಲಿ ಮೀರಿ ಸರ್ಕಾರಕ್ಕೆ ಮೋಸ ಮಾಡ್ತಾರಂಥದ್ದು. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಜನಪ್ರತಿನಿಧಿಗಳು ಇಂಥ ಸೊಲ್ಯೂಷನ್ ಅಂದರೆ ಇಂಥ ಒಂದು ಪ್ರೈವೇಟ್ ಕಂಪ್ನಿಗಳಿಗೆ ಯಾಕೆ ಕೊಡ್ತಾರೆ? ಸರ್ಕಾರನೇ ಕರೀಲಿ ಬಿಡಿ, ಸರ್ಕಾರನೇ ಅವರೊಂದು ಜಾಬ್ಗೆ ಡಿ ಗ್ರೂಪ್ ಜಾಬ್ಗೆ ಕೊಡುವಂಥ ಒಂದು ಫೆಸಿಲಿಟಿಗಳನ್ನ ಮತ್ತು ಎಲ್ಲ ಅವರೇ ಸರ್ಕಾರನೇ ಕೂಡ ಕರೀಲಿ. ಯಾವುದೇ ಸರ್ಕಾರ ಬರಲಿ ರಾಜ್ಯದಲ್ಲಿ, ಆ ದೇಶದಲ್ಲಿ ಯಾವುದೇ ಸರ್ಕಾರ ಬರಲಿ, ಎಂಥ ಸ್ಕ್ಯಾಮ್ ಇದು ಅಂತಂದರೆ ನಿಜವಾಗ್ಲೂ ಇವತ್ತು ಡಿ ಗ್ರೂಪ್ ನೌಕರರು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಮತ್ತು ಪ್ರೈವೇಟು ಕಚೇರಿಗಳಲ್ಲಿ ಡಿ ಗ್ರೂಪ್ ನೌಕರಗಳಿಗೆ ಟೆಂಡರ್ ಬೇಸ್ ಮೇಲೆ ತಗೋತಾರೆ ಮತ್ತು ಒಂದು ವರ್ಷ ಕಾಂಟ್ರಾಕ್ಟ್ ಬೇಸ್ ಮೇಲೆ ತಗೋತಾರೆ. ಪ್ರತಿ ವರ್ಷವೂ ಕೂಡ ಇವರು ರಿನ್ಯೂವಲ್ ಮಾಡ್ಕೊಬೇಕು ಅಗ್ರಿಮೆಂಟ್ನ. ಆ ಅಗ್ರಿಮೆಂಟಲ್ಲಿ ಏನಿರುತ್ತೆ ಅಂದರೆ, ಇವ್ರು ಯಾವುದೇ ಕಾರಣಕ್ಕೂ ಇವ್ರು ಸಾಯಿ ಗಂಟ್ಲು ಅವ್ರಿಗೆ ಇದಾಗಲ್ಲ. ಏನೋ ಸರ್ಕಾರಿ ನೌಕರಿಯಲ್ಲಿರೋ ಡಿ ಗ್ರೂಪಿಗೆ ಪ್ರಮೋಷನ್ ಆಗಲ್ಲ ಅಥವಾ ಸರ್ಕಾರೇತರ ಜವಾಬ್ದಾರಿ ಇರೋಂಥ ಯಾವುದೇ ರೀತಿಯ ಸೌಲಭ್ಯಗಳು ಸಿಗಲ್ಲ. ಇದು ದಾರುಣ ಅಂತಂದರೆ ಕೇವಲ ಇದು ನಮ್ಮ ರಾಜ್ಯದಲ್ಲೆಲ್ಲ, ಇಡೀ ಬೇರೆ ಬೇರೆ ರಾಜ್ಯದಲ್ಲಿ. ಈ ನಮ್ಮ ರಾಜ್ಯದಲ್ಲಿ ಇವರೆಲ್ಲ ಬರೋಕ್ಕೆ ಕಾರಣ ಏನು ಅಂತಂದರೆ, ಏನಿದು ನೀವು ನೋಡ್ತಾ ಇದ್ದೀರಾ, ಆಬ್ಜೆಕ್ಟ್ ಟೆಕ್ನಾಲಜಿ ಸೊಲ್ಯೂಷನ್ ಇಂಡಿಯಾ ಅಂತ ಕೂಡ ಮಾಡ್ಕೊಂಡಿದ್ದಾರೆ. ಇವ್ರಿಗೆ ಫೋನ್ ಕೂಡ ಹೋಗಲ್ಲ. ಈ ಥರದ್ದು ಸಾವಿರಾರು ಫೇಕ್ ನಂಬರ್ಗಳು, ಫೇಕ್ ಕಂಪ್ನಿಗಳು ಇವತ್ತು ಸರ್ಕಾರದ ಒಡೆತನದಲ್ಲಿ ಅದನ್ನು ಪರ್ಮಿಷನ್ ತಗೊಂಡು ಏನೇನು ಮಾಡಿದರೆ ಗೊತ್ತಿಲ್ಲ, ಜನಪ್ರತಿನಿಧಿಗಳಿಗೆ ಎಷ್ಟೆಷ್ಟು ಸೂಟ್ ಕೇಸ್ ಮೂಲಕ ಹೋಗಿದೆ ಗೊತ್ತಿಲ್ಲ. ಇವರ ಒಂದು ಡಿ ಗ್ರೂಪ್ ನೌಕರರ ಗುತ್ತಿಗೆದಾರರ ಒಂದು ವಿಚಾರಕ್ಕೆ ನಾನು ಹೇಳೋದು ತಿಳ್ಕೊಂಡಿರೋ ಪ್ರಕಾರ 3-3 ತಿಂಗಳು 6-6 ತಿಂಗಳಾದರೂ ಸಂಬಳಗಳು ಬರಲ್ಲ. ಸರ್ಕಾರಿ ಕಾಲೇಜು, ಸರ್ಕಾರಿ ಕಚೇರಿಗಳಲ್ಲಿ ಕೆಲಸ ಮಾಡುವಂಥ ಡಿ ಗ್ರೂಪ್ ನೌಕರರಿಗೆ, ಡಿ ಗ್ರೂಪ್ ನೌಕರರ ಸಂಘದ ಇಡೀ ಕರ್ನಾಟಕದಲ್ಲಿರುವಂಥ ಸಂಘ ಸಂಸ್ಥೆಗಳು ಡಿ ಗ್ರೂಪ್ಗೋಸ್ಕರ ಇರುವಂಥವ್ರು ಏನು ಮಾಡ್ತಾಯಿದ್ದೀರಾ? ಜೊತೆಗೆ ಇವತ್ತು ಹೋಗಿ ಕೇಳಿ ಪ್ರತಿಯೊಬ್ಬ ಡಿ ಗ್ರೂಪ್ಗೂ ಬಹಳ ತುಚ್ಛವಾಗಿ ನೋಡ್ಕೊಳ್ಳೋವಂಥದ್ದು ಮತ್ತು ಜನಪ್ರತಿನಿಧಿಗಳ ಆಯಾ ಭಾಗದ ಜನಪ್ರತಿನಿಧಿಗಳ ದಬ್ಬಾಳಿಕೆ, ಅವ್ರು ಇಷ್ಟ ಬಂದಾಗ ಚೇಂಜ್ ಮಾಡ್ಬೋದು, ಇಷ್ಟ ಬಂದಾಗ ಕರ್ಕೊಬೋದು ಸರ್ಕಾರಿ ಕಚೇರಿಗಳಲ್ಲಿ. ಹಾಗಾಗಿ ಸಂಬಳಗಳು ಇಲ್ದೇ ಎಷ್ಟೋ ಜನ ಒದ್ದಾಡ್ತಾ ಇದ್ದಾರೆ. ತಾವೇನು ನೋಡ್ತಾ ಇದ್ದೀರಾ, ಈ ಒಂದು ಡಿ ಗ್ರೂಪ್ಗೆ ಸಂಬಳ ಕೊಡ್ದೇ ಬಹಳ ಸಮಸ್ಯೆ ಆಗ್ತಿರೋದು ಇಡೀ ರಾಜ್ಯದಲ್ಲಿ ಮತ್ತು ಇಡೀ ದೇಶದಲ್ಲಿ ಕೂಡ ಇದೇ ಸಮಸ್ಯೆ ಇದೆ, ಡಿ ಗ್ರೂಪ್ ಸಮಸ್ಯೆ. ಇದನ್ನೆಲ್ಲ ನಿವಾರಣೆ ಮಾಡೋದು ಯಾವ ಥರ ಅನ್ನೋದು ಬಹಳ ದೊಡ್ಡ ಸಮಸ್ಯೆ ಆಗಿದೆ. ಜೊತೆಗೆ ಜನಪ್ರತಿನಿಧಿಗಳ ಅವರ ಒಂದು ಇಚ್ಛಾಶಕ್ತಿ, ಆ ಏನು ಸರ್ಕಾರಗಳು ಬರುತ್ತೆ ಯಾವ್ಯಾವ ರಾಜ್ಯಗಳಲ್ಲಿ, ಯಾವ್ಯಾವ ದೇಶದ ಎಲ್ಲ ರಾಜ್ಯಗಳಲ್ಲಿ, ಯಾವ್ಯಾವ ರಾಜ್ಯದ ಯಾವ ಸರ್ಕಾರಿ ಕಚೇರಿಗಳಲ್ಲಿ ಡಿ ಗ್ರೂಪ್ ನೌಕರರ ಕತೆ ಕೇಳಿಬಿಟ್ರೆ ನೀವು ನಿಜವಾಗ್ಲೂ ಡಿ ಗ್ರೂಪಾಗಿ ಹೋಗಿ ಕೆಲಸ ಮಾಡಲ್ಲ. ನೀವು 3-3 ತಿಂಗಳು ಸಂಬಳ ಬಂದಿಲ್ಲ ರೀ. ನಿಜವಾಗ್ಲೂ ಸರ್ಕಾರ ಇದೆಲ್ಲ ಏನು ಕ್ರಮ ತಗೊಳ್ಳಲ್ವಾ? ಸಂಬಂಧಪಟ್ಟಂಥ ಅಧಿಕಾರಿಗಳು ಏನು ಇವತ್ತು ಇದಕ್ಕೆ ಸಂಬಂಧಪಟ್ಟಂಥ ಅಲ್ಲಿಗೆ ಅಧಿಕಾರಿಗಳಿದೆ, ಉದಾಹರಣೆಗೆ ಲೋಕಾಯುಕ್ತ ಆಗಿರ್ಬೋದು ಅಥವಾ ಇನ್ಕಮ್ ಟ್ಯಾಕ್ಸ್ ಆಗಿರ್ಬೋದು, ಇವರೆಲ್ಲ ಏನು ಮಾಡ್ತಾ ಇರ್ತಾರೆ ರೀ? ಡಿ ಗ್ರೂಪ್ಗರಿಗೆ ತುಚ್ಛವಾಗಿ ನಡ್ಕೊಳ್ತಾರೆ ನಮ್ಮ ದೇಶದಲ್ಲಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬೇರೆ ಬೇರೆ ರಾಜ್ಯದವರು, ಉದಾಹರಣೆಗೆ ಆಂಧ್ರದವರು ಬಂದು ನಮ್ಮ ಕರ್ನಾಟಕದಲ್ಲಿ ಈ ಥರ ಒಂದು ಡಿ ಗ್ರೂಪ್ ನೌಕರ ಟೆಂಡರ್ಗಳು ತಗೊಳ್ಳೋವಂಥದ್ದು, ಅವ್ರಿಗೆ ಸರಿಯಾಗಿ ಸಂಬಳ ಕೊಡಲ್ಲ. ಎಷ್ಟೋ ಜನ ಸಂಬಳ ಕೊಡದೇ ಓಡೋಗ್ಬಿಟ್ಟಿದ್ದಾರೆ, ಫ್ರೀಯಾಗಿ ಕೆಲಸ ಮಾಡಿದ್ದಾರೆ ಕೆಲವೊಂದು ಡಿ ಗ್ರೂಪ್ ನೌಕರರು ರಾಜ್ಯದಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ, ಪ್ರೈವೇಟ್ ಕಚೇರಿಗಳಲ್ಲಿ. ಇದು ಭ್ರಷ್ಟಾಚಾರಗಳನ್ನ ದಯವಿಟ್ಟು ಇನ್ಕಮ್ ಟ್ಯಾಕ್ಸ್ ಅವರು ಹಾಗೆಯೇ ಲೋಕಾಯುಕ್ತವರು ಮುಖ್ಯವಾಗಿ ಆಯಾ ರಾಜ್ಯಗಳಲ್ಲಿ, ಆಯಾ ಜಿಲ್ಲೆಯಲ್ಲಿ, ಆಯಾ ತಾಲೂಕಲ್ಲಿ ನೀವು ಏನೇನೋ ನೋಡ್ಬಿಟ್ರೆ ದಯವಿಟ್ಟು ಇದನ್ನು ಸ್ಟ್ಯಾಂಡ್ ಆಗಬೇಕು. ಯಾಕೆ ಅಂದರೆ ನಾನು D group all over Karnataka D group ನೌಕರರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಸರ್ಕಾರೇತರ ನೌಕರಲ್ಲ ಅವರು, ಇವರು ಟೆಂಡರ್ ತೊಗೊಂಡ್ರು ಅಂಥವ್ರು, ಟೆಂಡರಲ್ಲಿ ತೊಗೊಂಡ್ರು ಅಂಥವ್ರು ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂದರೆ ನಿಜವಾಗ್ಲೂ ಹೇಳತ್ತಿರೋಕ್ಕಾಗಲ್ಲ. ನಿಜವಾಗ್ಲೂ ನಿಮ್ಮ ಯಾರೆಲ್ಲ ಜನಪ್ರತಿನಿಧಿ ಇದ್ದೀರಾ ರಾಜ್ಯದಲ್ಲಿ, ತಾಲೂಕಿನಲ್ಲಿ, ಹೋಬಳಿಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ ಡಿ ಗ್ರೂಪ್ ಇರೋ ಮಾಡ್ತಕ್ಕಂಥ ಒಂದು ಕೆಲಸಗಳು ನೋಡ್ಬಿಟ್ರೆ ಪಾಪ ಎಷ್ಟು ಕಷ್ಟ ಪಡ್ತಾರೆ ಗೊತ್ತೇನ್ರಿ? ಸಂಬಳಗಳು ಕೊಡ್ಸೋಕ್ಕೆ ಹೋಗ್ತಿಲ್ವಲ್ರಿ ನೀವೆಲ್ಲ ಜನಪ್ರತಿನಿಧಿಗಳು, MP MLAಗಳಾಗಿರ್ತೀರಿ. ಆ ನಿಮ್ಮ ಕ್ಷೇತ್ರದ ಸರ್ಕಾರಿ ಡಿ ಗ್ರೂಪ್ಗಳಿಗೆ ಟೆಂಡರ್ ಬೇಸ್ ಮೇಲೆ ತೊಗೊಂಡಿರುವಂಥವ್ರಿಗೆ ಸಂಬಳ ಕೊಡ್ಸೋಕ್ಕೆ ಯೋಗ್ಯತೆ ಇಲ್ಲ ನೀವು ಜನಪ್ರತಿನಿಧಿಗಳು. ಯಾರೇ ಆಗಿರ್ಬೋದು, ಯಾವುದೇ ರಾಜಕೀಯ ಪಕ್ಷದವರಾಗಿರ್ಬೋದು, ಫಸ್ಟು ಆ ಕೆಲಸ ಮಾಡಿರಿ. ನನಗೆ ಯಾಕೆ ಈ ವಿಚಾರ ಕೇಳ್ತಾ ಇದ್ದೀನಿ, ಕೆಲವೊಂದು ಶಾಲಾ ಕಾಲೇಜುಗಳಲ್ಲಿ ಹೋಗಿ ನೋಡಿದ್ದೀನಿ ನಾನು ಡಿ ಗ್ರೂಪ್ ಕತೆಗಳು ಏನು ಅಂತ. ಅವ್ರ ಸಂಬಳ ಬಂದಿಲ್ಲ ಇವತ್ತಿನವರೆಗೂ, 6-6 ತಿಂಗಳು ಮಾಡ್ತಾರೆ. ಫಸ್ಟ್ ಆ ಕೆಲಸ ಮಾಡಿ.
ಏನು ರಾಜಕೀಯ ಜನಪ್ರತಿನಿಧಿಗಳಿದ್ದೀರ ನಿಮ್ಮ ಕ್ಷೇತ್ರಗಳಲ್ಲಿ, ಯಾರ್ಯಾರು ಸರ್ಕಾರಿ ನೌಕರಿಯಲ್ಲಿ ಇರೋವಂಥ ಡಿ ಗ್ರೂಪಲ್ಲಿ ಯಾರು ಟೆಂಡರ್ ಬೇಸ್ ಮೇಲೆ ಕೆಲಸ ಮಾಡ್ತಾರೋ ಅವರು ಮೊದಲು ಸಂಬಳ ಕೊಡಿಸಿ ನಿಮ್ಮ ಕ್ಷೇತ್ರಗಳಲ್ಲಿ, ಆಯಿತಾ? ಅವ್ರು ಏನೂ ಕೇಳಲ್ಲ ಪಾಪ. ಅವರು ಮಾಧ್ಯಮದವ್ರ ಹತ್ರ ಹೇಳ್ಕೊತಾರೆ, ನಮ್ಮಂಥ ಸೋಷಿಯಲ್ ಮೀಡಿಯಾಗಳ ಹತ್ರ, ಪ್ರಿಂಟ್ ಮೀಡಿಯಾಗಳ ಹತ್ರ ಹೇಳ್ಕೊತಾರೆ, ಆಯಿತಾ? ಆ ಕಷ್ಟಗಳು ಹೇಳ್ಬಿಟ್ರೆ ನಿಜವಾಗ್ಲೂ ನಮ್ಮ ರಾಜ್ಯದಲ್ಲಿ ಯಾವ ಉದ್ಯೋಗ ನಿವಾರಣೆ ಮಾಡ್ತೀರಿ ನೀವು? ರಾಜ್ಯ ಸರ್ಕಾರ ಯಾವುದೇ ಬರ್ಬೋದು, ಫಸ್ಟು ನಿಮ್ಮ ಕ್ಷೇತ್ರಗಳಲ್ಲಿ ಇರೋಂಥ ಡಿ ಗ್ರೂಪ್ಗಳಿಗೆ ಯಾವನೋ ತಗೊಂಡಿರೋಂಥ ಒಂದು ಟೆಂಡರ್ಗಳಲ್ಲಿ ಕೊಡುವಂಥ ಸಂಬಳಗಳನ್ನ ಫಿಕ್ಸ್ ಮಾಡಿ ಕರೆಕ್ಟಾಗಿ ಕೊಡುವಂಥ. ನೀವು ಯಾವನೇ ಒಂದು ಜನಪ್ರತಿನಿಧಿ ಇದ್ದೀರಾ ಆ ಕ್ಷೇತ್ರಗಳಲ್ಲಿ, ಫಸ್ಟು ಡಿ ಗ್ರೂಪ್ ನೌಕರರಿಗೆ, ಗುತ್ತಿಗೆದಾರರು ಇರೋವಂಥವ್ರಿಗೆ ಅವ್ರಿಗೆ ಫಸ್ಟು ದುಡ್ಡು ವ್ಯವಸ್ಥೆ ಮಾಡಿಸಿ ಸಂಬಳ ಕೊಡ್ಸೋದು ಮಾಡಿ. ನೀವು ಉದ್ಯೋಗಾವಕಾಶ ಕೊಡೋದು ಬೇಡ, ನೀವು ಯಾವುದೇ ರೀತಿಯಾದಂಥ ಸೌಲಭ್ಯ ಕೊಡೋದು ಬೇಡ. ಸರ್ಕಾರಿ ಸೌಲಭ್ಯ ಅಂತೂ ಕೊಡಲ್ಲ ಬಿಟ್ಟಾಕಿ, ಸಾರ್ವಜನಿಕರಿಗೆ ಇರುವಂಥ ಅಧಿಕಾರಿಗಳು ಏನೆಲ್ಲ ಮಾಡ್ತಾರೆ ಇಡೀ ರಾಜ್ಯಕ್ಕೆ ಗೊತ್ತು. ಹಾಗಾಗಿ ಫಸ್ಟು ಡಿ ಗ್ರೂಪ್ ನೌಕರರಿಗೆ ಇರೋ ಬ್ಯಾಲೆನ್ಸ್ಗಳನ್ನ ಉಗಿದು ಆ ಸಂಸ್ಥೆಗೆ ಸಂಬಳ ಕೊಡಿಸಿ.